ಈ ವಿಡಿಯೋ ನೋಡುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ನಾನು ನೇರವಾಗಿ ಕಥೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ. ಈ ಕಥೆಯ ಕೊನೆಯಲ್ಲಿ ತಮಗೆ ಇದರ ಒಂದು ಕಥೆಯ ಸಾರಾಂಶ, ನೀತಿ ತತ್ವ ತಿಳಿಯುತ್ತದೆ. ಈ ಒಂದು ನೀತಿ ತತ್ವದಿಂದ ನಮ್ಮ ಇಡೀ ಜೀವನ, ನಮ್ಮ ಸಂಸಾರ ನೆಮ್ಮದಿಯಿಂದ ಇರಬಹುದು. ನಾವು ಸಂಸಾರದಲ್ಲಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಬೇಕಾದಂತಹ ಒಂದು ಅಂಶ ಈ ಒಂದು ಕಥೆಯಿಂದ ತಿಳಿಯುತ್ತದೆ. ಹಾಗಾದರೆ ಬನ್ನಿ ನೋಡೋಣ. ಗೌತಮ ಬುದ್ಧರು ಒಂದು ಸಾರಿ ಊರಿನಲ್ಲಿ ಭಿಕ್ಷಾಟನೆಗಾಗಿ ಹೋದರು. ಅಲ್ಲಿಯ ಕೆಲವು ಕುಟುಂಬಗಳಲ್ಲಿಯ ಮಕ್ಕಳು ಗೌತಮ ಬುದ್ಧರ ಆಶ್ರಮದಲ್ಲಿ ಸೇರಿ ಅವರು ಸಹ ಸನ್ಯಾಸಿಯಾಗಿದ್ದರು. ಇದರಿಂದಾಗಿ ಆ ಊರಿನ ಹಾದಿಯಲ್ಲಿ ಗೌತಮ ಬುದ್ಧರು ನಡೆದುಕೊಂಡು ಹೋಗುವಾಗ ಕೆಲವು ಜನರು ಗೌತಮ ಬುದ್ಧರನ್ನು ತಡೆದು ಬಾಯಿಗೆ ಬಂದಂತೆ ಬೈಯತೊಡಗಿದರು ಮತ್ತು ಅವಮಾನ ಮಾಡತೊಡಗಿದರು. ಇದನ್ನೆಲ್ಲ ಸುಮ್ಮನೆ ಕೇಳುತ್ತಾ ಗೌತಮ ಬುದ್ಧರು ನಿಂತರು. ಎಲ್ಲ ಜನರು ತಮಗೆ ದಣಿವಾಗುವ ತನಕ ಬೈಯಲು ಪ್ರಾರಂಭಿಸಿದರು. ಅವರು ಸಹ ಎಷ್ಟಂತ ಬೈಯುತ್ತಾರೆ ಹೇಳಿ? ಕ್ರಿಯೆಗೆ ಪ್ರತಿಕ್ರಿಯೆ ಇದ್ದರೆ ಇನ್ನೂ ಹೆಚ್ಚಿಗೆ ಬೈಯಬಹುದು. ಜನರು ಕ್ರಿಯೆ ಮಾಡುತ್ತಿದ್ದರೆ ಗೌತಮ ಬುದ್ಧರು ಯಾವುದೇ ಪ್ರತಿಕ್ರಿಯೆ ನೀಡದೇ ಇರುವುದರಿಂದ ಜನರು ಸುಮ್ಮನಾದರು. ಆಗ ಗೌತಮ ಬುದ್ಧರು, ನಿಮ್ಮ ಮಾತು ಮುಗಿದಿದ್ದರೆ ನಾನು ಹೋಗಬಹುದೇ ಎಂದು ಕೇಳಿದರು. ಜನರಿಗೆ ಆಶ್ಚರ್ಯವಾಯಿತು. ಹಾಗೂ ಅವರು ಗೌತಮ ಬುದ್ಧರಿಗೆ ಕೇಳಿದರು, ನಾವು ಇಲ್ಲಿಯವರೆಗೆ ನಿಮಗೆ ಬೈದಿವಿ, ನಿಮಗೆ ಬೇಜಾರಾಗಲಿಲ್ಲವೇ ಎಂದಾಗ ಗೌತಮ ಬುದ್ಧರು ಹೇಳುತ್ತಾರೆ, ನೀವು ಬಹಳ ತಡ ಮಾಡಿದಿರಿ. ಹತ್ತು ವರ್ಷಗಳ ಹಿಂದೆ ಇದೇ ಮಾತುಗಳನ್ನು ನನಗೆ ಅಂದಿದ್ದರೆ ನಾನು ಸಹ ನಿಮ್ಮ ಜೊತೆ ಜಗಳವಾಡುತ್ತಿದ್ದೆ, ಇನ್ನೂ ಮುಂದುವರೆದು ತಮಗೆ ಬಡಿಯುತ್ತಿದ್ದೆ. ಆದರೆ ಕಾಲ ಮಿಂಚಿದೆ ಎಂದರು. ಹಾಗೂ ಒಂದು ಉದಾಹರಣೆಯನ್ನು ಅವರು ಹೇಳಿದರು. ನಾನು ಈಗ ಹಾದಿಯಲ್ಲಿ ಬರುವಾಗ ಕೆಲವು ಜನರು ನನಗೆ ಪಂಚಪಕ್ವಾನ ಕೊಡಲು ಬಂದರು. ಆದರೆ ನಾನು ಅದನ್ನು ತಿರಸ್ಕರಿಸಿ ಕೇವಲ ಸಾತ್ವಿಕ ಭೋಜನವನ್ನು ಮಾತ್ರ ತೆಗೆದುಕೊಂಡೆ. ನೀವೇ ಹೇಳಿ, ಆ ಪಂಚಪಕ್ವಾನ ನಾನು ತೆಗೆದುಕೊಳ್ಳಲಿಲ್ಲ, ಅದು ಯಾರ ಹತ್ತಿರ ಉಳಿತು ಎಂದು ಜನರನ್ನು ಕೇಳಿದರು. ಆಗ ಜನರು ಹೇಳುತ್ತಾರೆ, ಯಾರು ತಮಗೆ ಕೊಡಲು ಬಂದಿದ್ದರೋ ಅವರ ಕಡೆ ಉಳಿಯಿತು ಎಂದು. ಹಾಗೆಯೇ ತಾವುಗಳು ನನಗೆ ಇಲ್ಲಿಯವರೆಗೆ ಬೈದಿರಿ, ಅದನ್ನು ನಾನು ಸ್ವೀಕರಿಸಲಿಲ್ಲ ಅಂದ ಮೇಲೆ ಅವು ಯಾರ ಕಡೆ ಉಳಿದವು ಎಂದು ಗೌತಮ ಬುದ್ಧರು ಜನರಿಗೆ ಕೇಳಿದಾಗ ಜನರಿಗೆ ನಾಚಿಕೆಯಾಯಿತು. ಆಗ ಜನರು ಗೌತಮ ಬುದ್ಧರ ಹತ್ತಿರ ಕ್ಷಮೆ ಕೇಳಿದರು ಮತ್ತು ಅವರು ಸಹ ಗೌತಮ ಬುದ್ಧರ ಶಿಷ್ಯರಾದರು. ಗೌತಮ ಬುದ್ಧರು ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುವ ತಾಕತ್ತು, ಕ್ಷಮತೆ ಇಟ್ಟುಕೊಂಡಿದ್ದರು.
ಆತ್ಮೀಯರೇ, ಈ ಒಂದು ಮೇಲಿನ ಕಥೆಯಿಂದ ನಮ್ಮ ಸಂಸಾರದಲ್ಲಿಯೂ ಸಹ ಸಾಕಷ್ಟು ಜಗಳಗಳು ಆಡುವಂತಹ ಸಂದರ್ಭ ನಾವು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಕೆಲವೊಮ್ಮೆ ಬಾರಿ ಸುಮ್ಮನಾಗಿ ಬಿಟ್ಟರೆ ಎದುರಿನವರು ಎಷ್ಟು ಬೈದಾರೋ ಅವರು ಸಹ ಸುಮ್ಮನಾಗಿ ಬಿಡುತ್ತಾರೆ. ಇದರಿಂದ ಸಂಸಾರ ನೆಮ್ಮದಿಯಿಂದ, ಶಾಂತಿಯಿಂದ, ಸಂತೋಷದಿಂದ ನಡೆಯುತ್ತದೆ. ಹೌದಲ್ವಾ? ಈ ಒಂದು ಗೌತಮ ಬುದ್ಧರ ತತ್ವವನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾಗಿದೆ. ಏನಂತೀರಾ? ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ. ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನ ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರು ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.